ಈ ಚಾತುರ್ಮಾಸ 2 ತಿಂಗಳು ನಾವು ನಿತ್ಯ ಸ್ವಾಮಿಗಳನ್ನು ನೋಡ್ತಾ ಇದ್ವಿ. ರಾತ್ರಿ ಹಗಲು ಹೇಳಿದ್ರೂ ತಪ್ಪೆ, ಹಗಲಿಂದ ಹಗಲು, ರಾತ್ರಿಂತನೇ ಇಲ್ಲ, ಅವ್ರ ವಿಶ್ರಾಂತಿಯೇ ಇಲ್ಲ. ಬೆಳಿಗ್ಗೆ 4 ಗಂಟೆ ಎದ್ದು ಮಕ್ಕಳನ್ನೆಬ್ಬಿಸ್ತಾರೆ ಪಾಠಕ್ಕೆ ಅಂತ. ಮಕ್ಕಳು ಬೇಕಾದರೆ ಬರಲಿ, ಅವರಿಗೆಲ್ಲ ಪಾಠ ಬೇಕಾದರೆ ಹೇಳಿ, ಅದಿಲ್ಲ. ಎಲ್ರಿಗೂ ಶಿಷ್ಯರಿಗೆಲ್ರಿಗೂ ಪರಮಾತ್ಮನ ಅನುಗ್ರಹ ಆಗಬೇಕು, ಮಧ್ವಾಚಾರ್ಯರ ಅನುಗ್ರಹ ಆಗಬೇಕು, ಆ ಶಾಸ್ತ್ರ ಅಧ್ಯಯನ ಮಾಡಬೇಕು. ಅವರ ಮೇಲೆ ಆ ಪ್ರೀತಿಯಿಂದ ಎಲ್ಲರನ್ನು ಎಬ್ಬಿಸಿ ಪಾಠ ಮಾಡಿ ಪಾದಪೂಜೆ, ಮುದ್ರಾಧಾರಣೆ ಇದೆಲ್ಲ ಮಾಡ್ತಾರೆ. ನಂತರ ರಾಮದೇವರ ಪೂಜೆ. ರಾಮದೇವರ ಪೂಜೆ ಸ್ವಲ್ಪ ನೋಡುವಂತ ಹೇಳಲಿಕ್ಕೇನೆ ಇಲ್ಲ, ಪೂರ್ತಿ ನೋಡುವಂಥದ್ದೇ ಅದು. ಅಷ್ಟು ಭಕ್ತಿಯಿಂದ, ಅಷ್ಟು ಶ್ರದ್ಧೆಯಿಂದ ಮಾಡ್ತಾರೆ. ಅವ್ರು ಮಾಡೋದು ನೋಡುವಾಗ ನಮಗೂ ಇಷ್ಟೆಲ್ಲ ಮಾಡ್ತಾರೆ, ನಾವು ಏನು ಮಾಡೋದಿಲ್ಲ ಮಾರ್ರೆ, ನಾವು ಸ್ವಲ್ಪ ಆದರೂ ಮಾಡಬೇಕು ಹಾಗೆ ನಮ್ಮೆಲ್ಲರಿಗೆ ಅನಿಸಿ ಅನಿಸ್ತದೆ. ಅಷ್ಟು ಅದ್ಭುತವಾದಂತಹ ಪೂಜೆ. ಪೂಜೆ ಆದಮೇಲೆ ಭಿಕ್ಷೆ. ತಡ ಆಗಿರ್ತದೆ, ಎಲ್ಲ ಸುಸ್ತಾಗಿರ್ತದೆ, ಸ್ವಲ್ಪ ವಿಶ್ರಾಂತಿ ಮಾಡುವ. ಆಹಾ, ಎಲ್ಲರ ಕಡೆ ಬರಬೇಕು, ಎಲ್ಲರೂ ಊಟ ಮಾಡುವಾಗ ಎಲ್ರಿಗೂ, ಪಂಡಿತರಿಗೆಲ್ಲರಿಗೂ ಬಡಿಸಬೇಕು, ಎಲ್ಲರೂ ಸಾವಕಾಶವಾಗಿ ಮಾಡಬೇಕು. ಸ್ವಾಮಿಗಳು ಗಡಿಬಿಡಿ ಮಾಡಿದ್ರು ಅಂತ ಎಲ್ಲರೂ ಗಡಿಬಿಡಿ ಮಾಡಬಾರ್ದು, ಎಲ್ಲರೂ ನಿಧಾನ ಮಾಡಬೇಕು. ಹೊತ್ತಾಯಿತು ತೊಂದರೆ ಇಲ್ಲ, ಎಲ್ಲರೂ ನಿಧಾನ ಊಟ ಮಾಡಬೇಕು ಅಂತ ಬಂದು ಎಲ್ಲ ಪಂಡಿತರ ಮೇಲೆ, ಆ ಭಕ್ತರ ಮೇಲೆ ಪ್ರೀತಿ ತೋರಿಸ್ತಾರೆ. ಇಷ್ಟೆಲ್ಲ ಆಯಿತು. ನಂತರ ಸಂಜೆ ಪ್ರವಚನ. ಪ್ರವಚನ ಆದಮೇಲೆ ಮಂತ್ರಾಕ್ಷತೆ ಇದೆಲ್ಲ ಆದಮೇಲೆ ಜಪ, ತರ್ಪಣ. ತರ್ಪಣ ಆಯಿತು, ದಿನ ಮುಗೀತಾ? ಇಲ್ಲ, ವಾಪಸ್ ಭೇಟಿ. ದಿನದಲ್ಲಿ ವಿಶ್ರಾಂತಿಯೇ ಇಲ್ಲ, ಅಥವಾ ಬಿಡು ಸಮಯ ಅಂತಲೇ ಇಲ್ಲ. ಆ ಇಡೀ ಜೀವನ, ಇಡೀ ದಿನವನ್ನೇ ಪರಮಾತ್ಮನಿಗೆ ಅರ್ಪಿಸಿದ್ದಾರೆ.